बोलो भारत माता की। ಭಾರತೀಯ ಜನತಾ ಪಾರ್ಟಿ ಚಿತ್ತಾಪುರ ಮಂಡಲಿನ ಕಾರ್ಯಕಾರಿಣಿ ಸಭೆ ಮತ್ತು ನೂತನ ಪದಾಧಿಕಾರಿಗಳ ಪದಗ್ರಹಣ ಮತ್ತು ಬೂತ್ ಅಧ್ಯಕ್ಷರ ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಈ ವೇದಿಕೆ ಮೇಲೆ ಆಸೀನರಾದಂಥ ಸಹೋದರರು ಮತ್ತು ಮಂಡಲಿನ ಅಧ್ಯಕ್ಷರಾದಂಥ ರವೀಂದ್ರ ಸಜ್ಜನ್ ಶೆಟ್ಟಿ ಅಣ್ಣವರೇ, ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರು ಸೋದರಂತ ಅಶೋಕ್ ಬಗಲೆ ಅಣ್ಣವರೇ, ಈ ಕಾರ್ಯಕ್ರಮದ ಉದ್ಘಾಟಕರು ಮತ್ತು ಹಿರಿಯರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಸೋದರಂತ ಮೇಲೆ ಇನ್ನೊಬ್ಬರು ಹಿರಿಯರಾದಂಥ ಮಾಜಿ ಸಚಿವರಾದಂಥ ಬಾಬುರಾವ್ ಚವ್ಹಾಣ್ ಸಾಹೇಬ್ರೆ, ಮಂಡಲಿನ ಪ್ರಧಾನ ಕಾರ್ಯದರ್ಶಿಗಳೇ ಮತ್ತು ಪಕ್ಷದ ಎಲ್ಲ ನನ್ನ ಹಿರಿಯರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂತಹ ಬೂತಿನ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಪಕ್ಷದ ಹಿರಿಯ ಮುಖಂಡರು ಮತ್ತು ಮಹಿಳಾ ಮೋರ್ಚಾದ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಇವತ್ತು ನಡೀತಕ್ಕಂಥ ಕಾರ್ಯಕಾರಿಣಿ ಸಭೆ ಮತ್ತು ಪದಾಧಿಕಾರಿಗಳ ಸನ್ಮಾನ ಸಮಾರಂಭ. ಬೆಳಿಗ್ಗೆ ಇವತ್ತು ನನ್ನ ಕ್ಷೇತ್ರವಾದಂಥ ಗ್ರಾಮೀಣ ಮಂಡಲದ ಕಾರ್ಯಕ್ರಮ ಮುಗಿಸಿ ಇವತ್ತು ನೇರವಾಗಿ ಚಿತ್ತಾಪುರದಲ್ಲಿ ಕಾರ್ಯಕ್ರಮದಲ್ಲಿ ಕೂಡ ನಾವು ಭಾಗವಹಿಸಿದ್ದೆವು. ಗಣೇಶ್ ಕಾರ್ಣಿಕ್ ಸಾಹೇಬರ ಬಗ್ಗೆ ಒಂದು ಎರಡು ಮೂರು ಮಾತನ್ನ ಹೇಳಕ್ ಬಯಸ್ತಾ ಇದ್ದೀನಿ. ನಾವು ಒಂದನೇ ಎರಡನೇ ಸಾಲಿ ಕಲಿಕೆ ಹೆಂಗ ಹೋಗ್ತಿದ್ದೇವೆ, ಹೆಂಗ್ ಕ್ಲಾಸ್ ತಗೋತೀರೋ ಅದಕ್ಕಿಂತ ಹೆಚ್ಚಿಗೆ ಕ್ಲಾಸ್ ಇವತ್ತು ಕಲೀಲಿಕ್ಕೆ ಸಿಗ್ತಂದ್ರೆ ಗಣೇಶ್ ಕಾರ್ಣಿಕ್ ಸಾಹೇಬ್ರ ಬಳಿ ನಮ್ಮ ಪಕ್ಷದ ಚಟುವಟಿಕೆಗಳೇ ಕಲಿಬೇಕಾದ್ರೆ ಒಂದು ಗಣೇಶ್ ಕಾರ್ಣಿಕ್ ಸಾಹೇಬ್ರ ಮುಖಾಂತರ ನಾವು ಕಲಿಬೇಕಾಗಿದೆ. ಯಾಕಂತಂದ್ರೆ ಅವರು ಯಾವ ಫೋಟೋಗಳು ಬೇಕಾಗಿಲ್ಲ, ಅವ್ರ ಪಾರ್ಟಿಯೆಲ್ಲ ನಿಷ್ಠಾವಂತ ಕಾರ್ಯಕರ್ತರಾಗಿ ಈ ದೊಡ್ಡ ಮಟ್ಟದಲ್ಲಿ ಇವತ್ತು ಪಾರ್ಟಿ ಇಡೀ ಚುನಾವಣಾ ಇಡೀ ರಾಜ್ಯಕ್ಕೆ ಅವರೊಂದು ಪದಾಧಿಕಾರಿ ಘೋಷಣೆ ಮಾಡೋಕ್ಕೋಸ್ಕರ ಇವತ್ತು ರಾಜ್ಯದ ರಾಜ್ಯದ ಚುನಾವಣೆ ಅಧಿಕಾರಿಗಳಾಗಿ ಅವರು ಇವತ್ತು ಚಿತ್ತಾಪುರ ಮಟ್ಟಕ್ಕೆ ಕೂಡ ತಂದಿದ್ದಾರೆ. ಇವತ್ತು ಅನೇಕ ವಿಷಯಗಳ ಬಗ್ಗೆ ಇವತ್ತು ನನ್ನ ಗ್ರಾಮೀಣ ಕ್ಷೇತ್ರದಲ್ಲಿ ಮಾತಾಡುವ ಸಂಬಂಧದಲ್ಲಿ ನಾನು ಕೇಳಿದೆ. ಇವತ್ತು ಕೂಡ ಇವತ್ತು ಚಿತ್ತಾಪುರದಲ್ಲಿ ಮಂಡಲದ ಅಧ್ಯಕ್ಷರಾದಂಥ ರವೀಂದ್ರ ಸಜ್ಜನ್ ಶೆಟ್ಟಿ ಅಣ್ಣವರು ಒಳ್ಳೆ ರೀತಿಯಲ್ಲಿ ಒಂದು ಸಂಘಟನೆ ಜವಾಬ್ದಾರಿ ತಗೊಂಡು ಒಳ್ಳೆ ರೀತಿಯಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನಾನು ಕೂಡ ಇದೇ ತಾಲೂಕಿನವನಾದ್ರೂ ಇವತ್ತು ಈಗ ಕಾಗಿ ತಾಲೂಕಾಗಿರ್ಬೋದು, ಆದರೆ ನಂದು ಕೂಡ ಚಿತ್ತಾಪುರ ತಾಲೂಕಿನವರು ಇರೋದ್ರಿಂದ ಇವತ್ತು ಒಳ್ಳೆ ರೀತಿಯಲ್ಲಿ ಇವತ್ತು ಚಿತ್ತಾಪುರದಲ್ಲಿ ಯಾವ ರೀತಿ ಇದೆ ಅಂತಂದ್ರೆ ಇವತ್ತು ಅಭ್ಯರ್ಥಿ ಯಾರೇ ಇದ್ರು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ವೋಟಿಂಗ್ಗೋಸ್ಕರ ನಿಷ್ಠಾವಂತ ಕಾರ್ಯಕರ್ತರು ಇವತ್ತು ಚಿತ್ತಾಪುರ ಕ್ಷೇತ್ರದಲ್ಲಿ ಅಂತಕ್ಕಂಥ ಕೂಡ ಇವತ್ತು ನೆನೆಸ್ಕೋಬೇಕಾಗ್ತದೆ. ಯಾಕಂದ್ರೆ ಕೆಲವು ಜನ ಇವತ್ತು ಬಸು ಬೆಂಗಳೂರಿನ ಇರ್ಬೋದು, ಶಶಿಕಲಾ ಕೂಡ ಆಗಿರ್ಬೋದು, ನಮ್ಮ ಮಲ್ಲಿಕಾರ್ಜುನ ಇರ್ಬೋದು, ಕೆಲವು ಜನ ಇವತ್ತು ಹಗಲು ರಾತ್ರಿ ಪಕ್ಷಕ್ಕೋಸ್ಕರ ಇವತ್ತು ದುಡಿತಕ್ಕಂಥ ಕೂಡ ಚಿತ್ತಾಪುರ ಕ್ಷೇತ್ರದ ಅನೇಕ ಪಕ್ಷ ಹಿರಿಯರು ಕೂಡ ಇವತ್ತಿದ್ದಾರೆ. ಸೋಮಶೇಖರ್ ಗೌಡ ಇರ್ಬೋದು, ಅವಂಟಿ ಅಣ್ಣವರಾಗಿರ್ಬೋದು, ಈ ರೀತಿ ಅನೇಕ ಹಿರಿಯರು. ಆದ್ರೆ ಇವತ್ತು ಚಿತ್ತಾಪುರದಲ್ಲಿ ನಮಗೆ ಒಬ್ಬ ಪಕ್ಷದ ಕೊರತೆ ಏನದಂತಂದ್ರೆ ನಮ್ಮ ಪಕ್ಷದ ಇವತ್ತು ಮುಖಂಡರು ಯಾರೂ ಇಲ್ಲ ಅಂತಕ್ಕಂಥದ್ದು ಕೂಡ ವ್ಯಕ್ತಿ ಮತ್ತು ಭಾರತೀಯ ಜನತಾ ಕೂಡ ರಾಜ್ಯದಲ್ಲಿ ತೀರ್ಮಾನ ಮಾಡಿ ಒಬ್ಬರು ಘೋಷಣೆ ಕೂಡ ಕೆಲವು ದಿನಗಳಲ್ಲಿ ಮಾಡಿ ಕೆಲಸ ಕೂಡ ಮಾಡಲಿಕ್ಕೆ ಅವಕಾಶ ಸಿಗ್ಬೋದು ಅಂತಕ್ಕಂಥದ್ದು ಕೂಡ ನಾವು ಹೇಳಲು ಬಯಸಬೇಕಾಗಿದೆ. ಇವತ್ತು ಇಲ್ಲಿ ನೋಡಿದ್ರೆ ನಮ್ಮ ಅಭ್ಯರ್ಥಿ ಕೂಡ ಎಂಬತ್ತೇಳು ಸಾವಿರ ಮತಗಳು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರೇನು ಬಹಳ ಮತಗಳಿಂದ ಗೆದ್ದಿರಲಿಲ್ಲ. ಅವರು ಒಂದು ಎಪ್ಪತ್ತು ಸಾವಿರ ಮತಗಳನ್ನ ತಗೊಂಡು ಹನ್ನೆರಡು ಹದಿಮೂರು ಸಾವಿರ ಮತಗಳಿಂದ ಗೆದ್ದಂಥವ್ರು ಇವತ್ತು ಈ ಚಿತ್ತಾಪುರ ತಾಲೂಕಿನ ಶಾಸಕರು. ಆದರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾರು ಇಲ್ಲಂತ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ವೋಟರ್ಸ್ ಯಾವತ್ತೂ ಕೂಡ ಎಪ್ಪತ್ತು ಸಾವಿರ ಯಾರೇ ಅಭ್ಯರ್ಥಿ ಆದ್ರೂ ಎಪ್ಪತ್ತು ಸಾವಿರ ಮತಗಳು ಹಾಕ್ತಕ್ಕಂಥ ಚಿತ್ತಾಪುರ ತಾಲೂಕಲ್ಲಿ ನಿಷ್ಠ ಅಂತಕ್ಕಂಥ ಕೂಡ ನಾವು ಹೇಳಬೇಕಾಗಿದೆ. ಯಾಕಂದ್ರೆ ಇವತ್ತು ಗಣೇಶ್ ಕಾರ್ಣಿಕ್ ಸಾಹೇಬರು ಕೂಡ ಅವರು ಮಾತನಾಡೋದ, ಜಿಲ್ಲಾ ಅಧ್ಯಕ್ಷರು, ಮಂಡಲ ಅಧ್ಯಕ್ಷರು ಕೂಡ ಮಾತಾಡೋದು, ಬಹಳಷ್ಟು ಬೇಡಿಕೆಗಳು ಇರ್ಬೋದು, ಪದಾಧಿಕಾರಿಗೋಸ್ಕರ ಇರ್ಬೋದು. ಇವತ್ತು ಎಷ್ಟು ಹದಿನಾರು ಮಂದಿ ಮಾತ್ರ ಪದಾಧಿಕಾರಿ ಮಾಡ್ಬೋದು, ಬೂತ್ ಅಧ್ಯಕ್ಷ ಮಾಡ್ಬೋದು. ಇಲ್ಲಿದ್ದಂಥವ್ರು ನಾವೇನ್ ಮೇಲ್ಗಡೆ ಕೂತೀವಲ್ಲ, ಮೇಲ್ಗಡೆ ಕೂಡಕ್ಕೆ ಯಾರು ಕಾರಣೀಭೂತರಾದ್ರೆ ನೀವು ಕೆಳಗಡೆ ಕೂತವ್ರು ಮೇನ್ ಕಾರಣೀಭೂತರಾದ್ರೆ ನಾವು ಮೇಲ್ಗಡೆ ಕೂರ್ತಕ್ಕಂಥ ಕೆಲಸ ಯಾರಾದ್ರೂ ಮಾಡ್ತಾರೆ ಅಂದ್ರೆ ನಿಷ್ಠಾವಂತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮಾತ್ರ ಅಂತಕ್ಕಂಥದ್ದು ಕೂಡ ಇವತ್ತು ನಾವು ನೆನ್ಪಿಟ್ಕೋಬೇಕಾಗ್ತದೆ. ಇವತ್ತು ಯಾರೇ ಪದಾಧಿಕಾರಿ ಆಗಿರ್ಬೋದು, ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿಷ್ಠಾವಂತ ಕಾರ್ಯಕರ್ತರು ಏನೇನು ಜವಾಬ್ದಾರಿ ಕೊಡ್ಲಿ, ಭಾರತೀಯ ಜನತಾ ಪಾರ್ಟಿಗೋಸ್ಕರ ನಾನು ಕೆಲಸ ಮಾಡ್ತೀನಿ, ಹಗಲು ರಾತ್ರಿ ದುಡಿತೀನಿ ಅಂತಕ್ಕಂಥದ್ದು ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅದರ ಅಂತಕ್ಕಂಥ ಕೂಡ ಅನ್ಸ್ಬೋದು. ಕೆಲವು ದಿನಗಳಲ್ಲಿ ನಿಮ್ಗೆ ಅನ್ಸ್ಬೋದು, ಒಂದು ಹತ್ತನೇ ತಾರೀಕು ಹನ್ನೊಂದು ತಾರೀಕು ಅಧಿವೇಶನ ಮುಗಿದ ತಕ್ಷಣ ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ಘೋಷಣೆ ಆಗಲಿದೆ. ಅದಕ್ಕೋಸ್ಕರ ಮುಂದಿನ ಚುನಾವಣೆಯಲ್ಲಿ ನಾವು ಎಲ್ಲ ಕಾರ್ಯಕರ್ತರು ಇವತ್ತು ಶಾಸಕರು, M P, M L A ಮಾಡ್ಬೇಕಾದ್ರೆ ಕಾರ್ಯಕರ್ತರ ಕಾರ್ಯಕರ್ತರು ಚುನಾವಣೆ ಬರ್ತಕ್ಕಂಥದ್ದು, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರೋದ್ರಿಂದ ನಾವು ನಿಷ್ಠಾವಂತ ಕಾರ್ಯಕರ್ತರು ಗುರುತಿಸಿ ಇವತ್ತು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತ್ ಸದಸ್ಯರು ಕೂಡ ಮಾಡ್ಲಿಕ್ಕೆ ನೀವೇನು ಶಾಸಕರಿಗೋಸ್ಕರ ದುಡಿತೀರಿ, ಅದೇ ರೀತಿ ನಾವು ಕಾರ್ಯಕರ್ತರಿಗೋಸ್ಕರ ಕೂಡ ನಾವು ಶಾಸಕರಾದ ದುಡಿದು ಅವ್ರ ಜವಾಬ್ದಾರಿ ಮುಗಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕು ಅಂತಕ್ಕಂಥ ಕೂಡ ವಿಶೇಷವಾಗಿ ಹೇಳಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಸರ್, ನಾನು ಹುಟ್ಟು ಬೆಳೆದ ಇದೇ ಚಿತ್ತಾಪುರ ತಾಲೂಕನೇ, ಆದ್ರೆ ಶಾಲೆ ಕಲ್ತಿದ್ದು ಚಿತ್ತಾಪುರ ತಾಲೂಕಲ್ಲಿ, ಆದ್ರೆ ಜಿಲ್ಲಾ ಪಂಚಾಯತ್ ಸದಸ್ಯ ಸೇಡಂ ತಾಲೂಕಿಂದ ಶಾಸಕರಾದ ಕಲಬುರಗಿ ಗ್ರಾಮಾಂತರದಿಂದ ಎರಡು ಬಾರಿ ಶಾಸಕರಾಗಿ ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟವ್ರು ಯಾರಾದ್ರೂ ಇದ್ರೆ ನಮ್ಮ ಆಶೀರ್ವಾದದಿಂದ ನಾವು ಎರಡು ಬಾರಿ ಶಾಸಕರು, ಜಿಲ್ಲಾ ಪರಿಷತ್ ಸದಸ್ಯರ ಕೆಲಸ ಮಾಡ್ತಾ ಇದ್ದೀವಿ. ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಚಿತ್ತಾಪುರದಲ್ಲಿ ಯಾವುದೇ ಕ್ಯಾಂಡಿಡೇಟ್ ಆದ್ರೂ ನಮಗೆ ಎಪ್ಪತ್ತು ಸಾವಿರ ಎಪ್ಪತ್ತೈದು ಸಾವಿರ ಮತಗಳು ಹಾಕ್ತಕ್ಕಂಥ ಕ್ಷೇತ್ರ ಚಿತ್ತಾಪುರದಲ್ಲಿ ಇದೆ ಅಂತಕ್ಕಂಥದ್ದು ಕೂಡ ಹೇಳಿ ಮುಂದಿನ ದಿನಗಳಲ್ಲಿ ಚಿತ್ತಾಪುರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಭ್ಯರ್ಥಿ ಯಾರೇ ಆಗಿರ್ಬೋದು ಗೆಲ್ಲಿಸ್ತಕ್ಕಂಥ ಕೆಲಸ, ಮುಂದೆ ಭಾರತೀಯ ಜನತಾ ಪಾರ್ಟಿ ಧ್ವಜ ಹಾರಿಸ್ತಕ್ಕಂಥ ಕೆಲಸ ಚಿತ್ತಾಪುರ ನಡಿಬೇಕು ಅಂತಕ್ಕಂಥದ್ದು ಕೂಡ.